ಹಾಯ್ ಸ್ನೇಹಿತರೆ, ಇವತ್ತು ನಾನು ನಿಮಗೇನು ತಿಳಿಸ್ಕೊಡ್ತಿದ್ದೀನಿ ಅಂದರೆ ನಮ್ಮ ಜಾಗದಲ್ಲಿ ಹಾಕಿರುವಂಥ ಮೆಸ್ ಬಗ್ಗೆ ಮತ್ತು ಕಲ್ಕಂಬ ಮತ್ತು ಎಷ್ಟು ಅಳತೆಗೆ ಹಾಕ್ಸಿದ್ದೀವಿ, ಅದಕ್ಕೆ ಖರ್ಚು ಎಷ್ಟಾಯಿತು ಅಂತ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಪೂರ್ತಿ ವೀಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿವರವಾಗಿ ತಿಳಿಸ್ಕೊಡ್ತೇನೆ. ನಾವು ಮೆಸ್ ಹಾಕಿಸ್ಬೇಕಾದ್ರೆ ಕಡಿಮೆ ಖರ್ಚಲ್ಲೂ ಹಾಕಿಸ್ಬೋದು, ಜಾಸ್ತಿ ಖರ್ಚು ಮಾಡಿನೂ ಹಾಕಿಸ್ಬೋದು. ಈಗ ನೀವು ನೋಡ್ತಾ ಇರೋಂಥದ್ದು ಎಂಟಡಿ ಕಲ್ಲು, ಎರಡು ಅಡಿ ಒಳಗೋಗಿದೆ. ಅದರಲ್ಲೂ ಎಮ್ ಸ್ಯಾಂಡ್ ಹಾಕಿದ್ದಾರೆ, ಯಾಕೆಂದರೆ ಇದು ಕಪ್ಪು ಮಣ್ಣಾಗಿರೋದ್ರಿಂದ. ಆಮೇಲೆ ಕಲ್ಲು ಕೋಲಾರದ ಕಲ್ಲು ತರಿಸಿರೋದು. ನಾನ್ನೂರ ಐವತ್ತು ರೂಪಾಯಿ ಒಂದು ಕಲ್ಲಿಗೆ ಚಾರ್ಜ್ ಮಾಡಿದ್ದಾರೆ. ಐವತ್ತೆರಡು ಕಲ್ಲುಗಳನ್ನ ನಾವು ಹಾಕ್ಸಿದ್ದೀವಿ. ಮತ್ತು ಅದು ಕಡಿಮೆನೇ ಆಯಿತು ನಮಗೆ, ಯಾಕೆಂದರೆ ನಾವು ಯೂಟ್ಯೂಬ್ ವೀಡಿಯೋಗಳನ್ನ ನೋಡಿನೇ ನಾವು ಮೆಸ್ ಹೆಂಗೆ ಹಾಕಿಸ್ಬೇಕು ಅಂತ ತಿಳ್ಕೊಂಡು ಒಂದು ಲೆಕ್ಕಾಚಾರವಾಗಿ ಅಮೌಂಟ್ ಇಟ್ಕೊಂಡು ಮಾಡಿದ್ವಿ. ಆದರೆ ಲೆಕ್ಕಾಚಾರ ನೋಡಿದ್ರೆ ಅದು ಜಾಸ್ತಿನೇ ಖರ್ಚಾಯಿತು. ಅದರಿಂದ ನಾವು ಇನ್ನೂ ಗೇಟು ಸಹ ಹಾಕ್ಸಿಲ್ಲ. ಮೆಸ್ಗೇನೆ ಜಾಸ್ತಿ ಅಮೌಂಟ್ ಆಗೋಯಿತು, ಮತ್ತು ಕಲ್ಲಿಗೆ ಜಾಸ್ತಿ ಆಯಿತು. ಒಂದು ಕಡೆ ಇನ್ನೂರ ಎಂಬತ್ತು ಅಂತಾರೆ, ಒಂದು ಕಡೆ ನಾನ್ನೂರೈವತ್ತು ರೂಪಾಯಿ ಕೋಲಾರದ ಕಲ್ಲು ಹಾಕ್ಸ್ಬೇಕು ಅಂತಂದರೆ ಈ ಥರ ನಮಗೆ ಖರ್ಚು ಜಾಸ್ತಿ ಆಯಿತು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಗೇಟ್ಗೆ ಅಂತ ನಾವು ಬಿಟ್ಕೊಂಡಿದ್ದೀವಿ. ಇನ್ನು ಈ ಸೈಡು ಮಿಕ್ಕಿರೋಂಥ ಜಾಗನ ನಾವು ಮನೆ ಕಟ್ಟಲಿಕ್ಕೆ ಅಂದ್ಬಿಟ್ಟು ಸಿಂಪಲಾಗಿ ನಾಲ್ಕು ಸುತ್ತ ಸುತ್ತ ಬರೋಂಗೆ ಮುಳ್ಳು ತಂತಿ ಹಾಕಿಸ್ಬಿಟ್ಟು ಕಲ್ಲು ನೆಡ್ಸಿದ್ದೀವಿ. ಮಿಕ್ಕಿರೋಂಥ ಮೆಸ್ನ ಅಲ್ಲಿ ಸೈಡ್ಗೆ ಹಾಕ್ಸಿದ್ದೀವಿ. ಅದು ಉಳಿಯೋಂಥದ್ದು ಪುನಃ ನಾವು ಇಲ್ಲಿಗೆ ಹಾಕೋಬೋದು ಅಂತ ಈ ರೀತಿ ನಾಲ್ಕು ತಂತಿಗಳನ್ನ ಸುತ್ತಳತೆಗೆ ಬಳಸಿದ್ದೀವಿ. ಮತ್ತು ಮೆಸ್ ಹಾಕ್ಸಿದ್ರು ಮುಳ್ಳು ತಂತಿ ಹಾಕಿಸ್ಲೇಬೇಕು. ಅದು ಮೂರು ಮೂರು ಸುತ್ತಳತೆಲಿ ಹಾಕಿದ್ದಾರೆ. ಮೆಸ್ಸು ನಾವು ಹಾಕ್ಸಿರೋದು ಟಾಟಾ ಆರು ಅಡಿದು ಹಾಕ್ಸಿದ್ದೀವಿ. ಮತ್ತು ಕಲ್ಲು ಕಂಬ ಬಂದು ಎಂಟು ಅಡಿದು ಹಾಕ್ಸಿದ್ದೀವಿ. ಎರಡು ಅಡಿ ಒಳಗಡೆ ಮಣ್ಣೊಳಗಡೆ, ಆರು ಅಡಿ ಮೇಲೆ ಬರಂಗೆ ಮಾಡಿ ಮಾಡಿದ್ದೀವಿ. ಮತ್ತು ಮುಳ್ಳು ತಂತಿನೂ ಟಾಟಾ ಹಾಕ್ಸಿದ್ದೀವಿ. ಹಂಡ್ರೆಡ್ ಜಿ ಎಸ್ ಎಮ್ದು ಮೆಸ್ ಹಾಕ್ಸಿರೋದು. ಮುಳ್ಳು ತಂತಿನೂ ಚೆನ್ನಾಗಿದೆ, ಅದು ತುಕ್ಕು ಹಿಡಿಯಲ್ಲ. ಮತ್ತು ಮೆಸ್ಸು ತುಂಬ ವರ್ಷ ಬಾಳಿಕೆ ಬರುತ್ತೆ ಅಂತ ಅಂದ್ಬಿಟ್ಟು ನಾವು ಜಾಸ್ತಿ ಅಮೌಂಟ್ ಆದರೂ ಸರಿ ಇದನ್ನೇ ಹಾಕಿಸ್ಬೇಕು ಅಂತ ನಾವು ಹಾಕ್ಸಿರೋಂಥದ್ದು. ಇನ್ನು ಲೇಬರ್ ಚಾರ್ಜ್ ಅಂತ ಬಂದರೆ ನಮಗೆ ಮೂರು ದಿನಕ್ಕೆ ಕೆಲಸ ಮುಗಿಸ್ಕೊಟ್ರು. ಅದು ಮೂರು ಜನ ಮಾತ್ರ ಮಾಡಿದ್ದು. ಅದರಲ್ಲೂ ನಮಗೆ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ ಬೀಳ್ತು ಲೇಬರ್ ಚಾರ್ಜು. ಅವರು ಹೊರ್ಗಡೆಯಿಂದ ಬಂದರೆ, ಹೊರ್ಗಡೆ ಊರಿಂದ ಬಂದರೆ ನಮಗೆ ಅದಕ್ಕೊಂದು ಚಾರ್ಜು, ಇಲ್ಲ ಲೋಕಲ್ನವರೇ ಮಾಡಿದ್ರೆ ಅದಕ್ಕೊಂದು ಚಾರ್ಜ್ ಇರುತ್ತೆ. ಆ ಥರ ಅವರು ಲೆಕ್ಕಾಚಾರವಾಗಿ ಹೇಳ್ತಾರೆ. ಆದ್ದರಿಂದ ನಮಗೆ ಅಮೌಂಟ್ ಜಾಸ್ತಿನೇ ಆಯಿತು ಅಂತ ಅನಿಸುತ್ತೆ ಒಂದು ಕಡೆ.
ಮತ್ತು ಇದು ಮೆಸ್ಗೆ ಮತ್ತು ಮುಳ್ಳು ತಂತಿ ಇವೆಲ್ಲ ಬಾರ್ಬೆಂಡ್ ವೈರು ಇದೆಲ್ಲ ತರಿಸ್ಬೇಕಂದ್ರೂ ಅದಕ್ಕೂ ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಲ್ಲ ಆಗುತ್ತೆ. ಆಮೇಲೆ ಟಾಟಾ ತರಿಸಿರೋದ್ರಿಂದ ಅದರದ್ದೇ ಬೇರೆ ಬಿಲ್ಲು, ಮತ್ತು ಒಂದೊಂದು ಕಡೆ ಒಂದೊಂದು ರೀತಿ ರೇಟ್ ಹೇಳ್ತಾರೆ. ಆಮೇಲೆ ಅದಕ್ಕೆ ಜಿ ಎಸ್ ಟಿ ಬಿಲ್ ಸಹ ಹಾಕ್ತಾರೆ. ಮತ್ತು ಕಲ್ಲು ಬಗ್ಗೆ ಹೇಳಬೇಕು ಅಂದರೆ ನಿಮಗೆ ಕಲ್ಲು ಅಡಿ ಲೆಕ್ಕ ಇರುತ್ತೆ. ಒಂದು ಇನ್ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ ಅಥವಾ ನಾನ್ನೂರು ರೂಪಾಯಿ ಈ ರೀತಿ ಇರುತ್ತೆ. ಮೆಸ್ ಬಂದು ಈ ಈ ರೀತಿ ಇರುತ್ತೆ ನಿಮಗೆ. ಆರಡಿ ನಾವು ತರಿಸಿರೋಂಥದ್ದು ಇದು ನಾಲ್ಕು ಬಂಡ್ಲು ನಮಗೆ ತರಿಸಿದ್ದೀವಿ. ನೀವು ಮುಳ್ಳು ತಂತಿ ಅಥವಾ ಫೆನ್ಸಿಂಗ್ ಹಾಕಿಸ್ಬೇಕು ಅಂದರೆ ದಯವಿಟ್ಟು ನಿಮ್ಮ ಜಾಗದ ಸುತ್ತಳತೆಯನ್ನು ಅಳತೆ ಮಾಡಿಸಿ. ಫೆನ್ಸಿಂಗ್ ಮತ್ತು ಮುಳ್ಳು ತಂತಿನ ಹತ್ತಿರದ ಯಾರಾದರೂ ಮ್ಯಾನುಫ್ಯಾಕ್ಚರರ್ ಇದ್ದರೆ ಅವ್ರ ಹತ್ರನೇ ಖರೀದಿ ಮಾಡಿ. ಕಲ್ಲನ್ನ ಹೊರಗಡೆಯಿಂದ ಬೇಕಾದ್ರೆ ತರಿಸ್ಕೋಬೋದು.